ಕರೆಂಟ್ ತಂದ್ರೆ ಹೋಗಲಿ, ಒಂದು ಕರೆಂಟ್ ತಂದ್ರೆ 10 ವರ್ಷದ ಏನೂ ಮಾಡೋಕ್ಕಾಗಲಿಲ್ಲ. ಇವಾಗಪ್ಪ ಏನೋ ಮಾಡ್ತಾಯಿದ್ರೆ ಯಾರೋ ಒಂದು 500 ಜನ 1000 ಜನ ಮಕ್ಕಳಿಗೆ ಉದ್ಯೋಗ ಬರುತ್ತೆ ಬಿಟ್ಟು ನಾವೆಲ್ಲ ಆಸೆ ಪಡ್ತಾಯಿದ್ರೆ ಅದರಲ್ಲೂ ಯಪ್ಪ ಕಲ್ಲಾಗ್ತಾ ಇದ್ದಾನೆ. ಹಾಂ, ನೀವೇ ಯೋಚನೆ ಮಾಡಿ. ಇವಾಗ ಇಲ್ಲಿ ನಾವು ಸುಮಾರು 800 ಎಕರೆ ಇದು ಆಗಿದೆ. ಇಲ್ಲೂ ಮಕ್ಕಳಿಗೆ ಸುಮಾರು ಈಗ ಉದ್ಯೋಗ ಆಗುತ್ತೆ. ಉದ್ಯೋಗ ಮಾಡಿ ಎಲ್ಲೋ ಮಕ್ಕಳು ಕಳ್ಸೋ ಬದಲು ಇಲ್ಲೇ ಕೆಲಸಗಳಾಗ್ತಾವಲ್ಲ, ಇಲ್ಲೇ ನಮ್ಮ ಚಿಂತಾಮಣಿ ಲೋಕಲಲ್ಲೇ ಕೆಲಸಗಳು ಮಾಡ್ತಾರೆ. ಇಲ್ಲಿ ಇವಾಗ ಡಿನೋಟಿಫಿಕೇಷನ್ ಆಗಿತ್ತು, 600 ಎಕರೆ ಫಾರೆಸ್ಟ್ಗೆ ಹೋಯಿತು ಡಿಫಾರೆಸ್ಟೇಷನ್ಗೆ, ನಿಲ್ಸ್ಬೋದಾಯ್ತಲ್ಲ ಯಪ್ಪ 10 ವರ್ಷದಿಂದ ಇದ್ದ ಅದು ಏನಾಗಿದೆಯಪ್ಪ, ಇದು ಆಗಿದೆಯೋ ಕೂಡ ಯಪ್ಪ ಅಯ್ಯಪ್ಪ ಬಂದಮೇಲೆ ಹೇಳಿದ್ದು ಅದು ನೋಡಪ್ಪ ಡಿಫಾರೆಸ್ಟೇಷನ್ ಆಗಿದೆ ಅದಾಗಲ್ಲ ಅಂತಂದ್ಬಿಟ್ಟು ಹೇಳಿದ್ದು ಕೂಡ ಅಯ್ಯಪ್ಪನೇ. 10 ವರ್ಷದಿಂದ ಏನನ್ನ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಯಪ್ಪ ಸುಮ್ಮನೆ ಕಲ್ಲುಗಳ ಏನೋ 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 ಮಾಡ್ತಾ ಇರೋದಕ್ಕೆ ಅಯ್ಯಪ್ಪನ ತಂತು ಕಲ್ಲುಗಳು ಹಾಕೋದು.
ನಿಮ್ಮೂರಲ್ಲಿ ಯಾರು ಆಯ್ಕೆ ಆಗಿದ್ದಾರಾ ಮಕ್ಕಳು ಹೋಗ್ಬೇಕು ಏನಾದರೂ ಅಂದರೆ?
ಯಾವುದಕ್ಕೆ ಇವಾಗ ಎಲ್ಲರಿಗೂ ಕ್ವಾಲಿಫಿಕೇಷನ್ ಮೇಲೆ ಇಲ್ಲೇ ಕೆಲಸ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕಂಪ್ನಿ ಯಾವ ಕಂಪ್ನಿನ ಬರಲಿ, ಅವ್ರ ಕ್ವಾಲಿಫಿಕೇಷನ್ ಏನಿದೆ ಅವೆಲ್ಲ ಕೆಲಸ ಕೊಡ್ತೀವಿ ಅಂತ ಅವರು ಕಂಪ್ನಿಯವರು ಹೇಳಿದ್ದಾರೆ, ನಮ್ಮ KDB ಅವರಿಂದನೇ ಹೇಳಿದ್ದಾರೆ. ಅವರ ಅವ್ರ ಕ್ವಾಲಿಫಿಕೇಷನ್ ಏನಿದೆ ಅದ್ರ ಬಗ್ಗೆ ಅದ್ರ ಪರಮ ಇದಕ್ಕೆ ಒಂದು ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲರಿಗೂ ಮಕ್ಕಳು, ಎಲ್ಲ ರೈತರ ಮಕ್ಕಳು ಫಸ್ಟ್ ನಮಗೆ ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ನಮಗೆ ದೊಡ್ಡ ಸಂತೋಷ ಆಗ್ತಾ ಇದೆ. ಮತ್ತು ನಮ್ಮ ಸಾಹೇಬ್ ಇವರು ಬಂದಮೇಲೆ, ನಮ್ಮ ಸಾಹೇಬ್ರು ಬಂದಮೇಲೆ ಅದು ಡಿಫಾರೆಸ್ಟೇಷನ್ ಆಗಿದೆ, ಅದು ಆಗಲ್ಲ ಅಂದ್ಬಿಟ್ಟು ಹೇಳಿದ್ರು. ನಮ್ಮ ಮಕ್ಕಳೆಲ್ಲ ಸುಮಾರು 12 ಗಂಟೆ ರಾತ್ರಿಯಲ್ಲಿ ನಮ್ಮ ಕಾಕತಿ ಗೇಟಲ್ಲಿ ನೋಡ್ಬೋದು, ನಮ್ಮ ಬೊಚ್ಚಪಲ್ಲಿ ಗೇಟಲ್ಲಿ ನೋಡ್ಬೋದು, ಮುರುಗಮಲ್ಲದಿಂದ ಬರೋ ನೋಡ್ಬೋದು. ಸುಮಾರು 3 ಬಸ್ ಬರುತ್ತೆ. ಏನು ಕೈಗಾರಿಕೆ ಪ್ರದೇಶಕ್ಕೆ ನಮ್ಮ ಹುಡುಗರು ಎಲ್ಲ ಮಕ್ಕಳು, 21, 22 ವರ್ಷ ಮಕ್ಕಳು, ಸುಮಾರು ಒಂದು 200 ಜನ ಹುಡುಗರು ನಮ್ಮ ಮುರುಗಮಲ್ಲ ಕಾಕತಿ ಪಂಚಾಯತಿಯಿಂದ ನಮ್ಮ ಚಿಂತಾಮಣಿನ ಹೋಗ್ತಾರೆ. ನಾವು ನಮ್ಮ ರೋಡಲ್ಲಿ ನೋಡ್ತೀವಿ. ನಾವು ಯಾವಾಗ ಸಾಹೇಬ್ರಿಗೆ ಹೇಳ್ತಾ ಇದ್ವಿ, ಸಾಹೇಬ್ರೆ ನಮ್ಗೆ ಯಾವುದೋ ಒಂದು ಇಂಡಸ್ಟ್ರಿ ಮಾಡಿಕೊಡಿ, ಇಂಡಸ್ಟ್ರಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ವಿ. ದಯವಿಟ್ಟು ನಮಗೊಂದು ಅನುಕೂಲ ಮಾಡಿಕೊಡಿ, ನಮ್ಮ ಮಕ್ಕಳು ಇಲ್ಲಿ ಹೋಗ್ತಾ ಇದ್ದಾರೆ ಅಂತ. ಯಾಕಂದರೆ ಇವಾಗ ವ್ಯವಸಾಯ ಮಾಡೋಕ್ಕೆ ಯಾವುದ್ರಲ್ಲೆಲ್ಲ ಲಾಸ್ ಆಗ್ತಾ ಇದೆ, ಯಾವುದ್ರಲ್ಲಿ ನಮಗೆ 1 ರೂಪಾಯಿ ಕೂಡ ಬರ್ತಾ ಇಲ್ಲ ವ್ಯವಸಾಯದಲ್ಲಿ. ಇವಾಗ ನೋಡ್ತಾ ಇದ್ದೀರಾ, ಟೊಮಾಟೊ ಇವತ್ತಿನ ಬೆಲೆ ನಾಳೆ ಇರಲ್ಲ, ನಾಳೆ ಇರೋ ಬೆಲೆ ಇರಲ್ಲ. ಏನೋ ನಮ್ಮ ಮಕ್ಕಳನ್ನ ಚೆನ್ನಾಗಿರಲಿ ಅಂದ್ಬಿಟ್ಟು ನಾವೆಲ್ಲ ಸಾಹೇಬ್ರು ಕೇಳಿದ್ವಿ. ಸಾಹೇಬ್ರು ಆಯ್ತಪ್ಪ ಮಾಡೋಣ ಅಂದ್ಬಿಟ್ಟು ನಮ್ಮ ಗಮನಕ್ಕೆ ತಂದು ಒಂದಿನ ಎಲ್ಲ ನೋಡಿದ್ರು. ಏನೋ ನಾವು ಕೊಟ್ಟಿರೋಂಥ ಲ್ಯಾಂಡಲ್ಲಿ ಯಾವುದೇ ಒಂದು ಫಸಲು ಬರತಕ್ಕಂಥ ಲ್ಯಾಂಡ್ಗಳು ನಾವು ಕೊಟ್ಟಿಲ್ಲ, ಎಲ್ಲ ಬರ್ಬೂಡಿ ಮೇಲೆ ಕೊಟ್ಟಿರೋದು. ನಮ್ಮ ಸರ್ಕಾರದಿಂದ ಮಂಜೂರಾಗಿರೋವು ಪಿ ನಂಬರ್ಗಳು ಇಂಥ ಭೂಮಿಗಳೇ, ಯಾವುದು ಫಲವತ್ತಂಥ ಭೂಮಿಗಳು ಯಾವ ಕೊಟ್ಟಿಲ್ಲ. ಆದ್ದರಿಂದ ಯಾರೇ ಆಗಲಿ ನಾವು ತಕರಾರು ಮಾಡಿಲ್ಲ. ಆಯ್ತಣ್ಣ, ಇಂಥ ಭೂಮಿಗಳೆಲ್ಲ ನಾವು ಕೊಡೋಕೆ ನಾವು ಸಿದ್ಧ ಇದ್ದೀವಿ, ನೀವು ದಯವಿಟ್ಟು ನಾವು ಇಲ್ಲಿ ಮಾಡಿಕೊಡ್ಬೇಕು. ನಾವೇ ಹೋಗ್ತೀವಿ. ಆ ಯಪ್ಪನ ರಿಕ್ವೆಸ್ಟ್ ಮಾಡಿದಾಗ ಬಂದು KDB ಅವ್ರನ್ನ ಕರೆಸಿ ಅಲ್ಲೆಲ್ಲ ನೋಡಿಸಿದ್ರು. ನೋಡಿಸಿ ಸುಮಾರು ಮೊದಲನೇ ಕಂತಿಗೆ 500 ಎಕರೆ ತೊಗೊಂಡ್ವಿ. 500 ಎಕರೆ ಪಾಸ್ ಆಯಿತು. ಆ 500 ಎಕರೆದು ಇವಾಗ ಕಾಕತಿ, ಕನ್ಶೆಟ್ಟಹಳ್ಳಿ, ಗೊಡದೋರ್ಲಹಳ್ಳಿ, ಇವು 4 ಕಾಕತಿ, ಇವು 4 ಪಾಸ್ ಆಯಿತು. ಪಾಸ್ ಆದಮೇಲೆ ನಮಗೆಲ್ಲ ನೋಟಿಫಿಕೇಷನ್ ಬಂತು. ಅದು ಇವಾಗ ಸರ್ಕಾರಿ ಬೆಲೆ ಇರೋದು 20 ಲಕ್ಷ. ಆದರೆ ಅವರು ಇಲ್ಲಪ್ಪ 4 ಅಂತ ಒಂದರಂತ
10 ಲಕ್ಷ, 10 ಲಕ್ಷ ಸರ್, 10 ಲಕ್ಷ.
ಹಾಂ ಅಲ್ಲ, ಒಂದು 10 ಲಕ್ಷ ಇದೆ ಕನ್ಶೆಟ್ಟಹಳ್ಳಿ, ನಮ್ಮ ಕಾಗದಿಗೆ 20 ಲಕ್ಷ ಇದೆ, ದಿಗ್ನೂರ್ದು 14 ಲಕ್ಷ ಇದೆ, ವ್ಯಾಲ್ಯೂಯೇಷನು ಅಷ್ಟಿದೆ.
ಅದು ಮತ್ತೆ ಆಗಿದ್ದದು.
ಆದರೆ ಇದ್ರ 3 ಪಟ್ಟು ಕೊಡ್ತೀವಿ ಅಂತ ಹೇಳಿದ್ರು. ಅಂದರೆ 75 ಲಕ್ಷ 60 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು.
60 ಲಕ್ಷ ಬರ್ತಾ ಇತ್ತು. ಆದರೂ ಸಹ 95 ಲಕ್ಷ.
ಆದರೆ ನಮ್ಮ ಯಜಮಾನರು ಫೈಟ್ ಮಾಡಿ, ಎಲ್ಲಿ KIADB fight ಮಾಡಿ, ಸರ್ಕಾರ ಹೈ ಲೆವೆಲ್ ಫೈಟ್ ಮಾಡಿ, ನಮಗೆ ದಾರಿ ಇಲ್ಲ ಇರ್ತಕ್ಕಂಥ ಜಾಗ, ದಾರಿ ಇಲ್ಲತಕ್ಕಂಥ ಜಾಗದಲ್ಲಿ 95 ಲಕ್ಷ, ಮುಖ್ಯ ರಸ್ತೆಗೆ 1 ಕೋಟಿ 10 ಲಕ್ಷ ಅವರು ಫಿಕ್ಸ್ ಮಾಡಿಸಿದ್ರು. ಫಿಕ್ಸ್ ಮಾಡಿ 6 ತಿಂಗಳಾಯಿತು. ನಮ್ಮ ನೋಟಿಸ್ಗೆ ಬಂದು 6 ತಿಂಗಳಲ್ಲಿ ಯಾವುದನ್ನ ಈ ಕರ್ನಾಟಕದಲ್ಲಿ ಮಿನಿಸ್ಟ್ರುಗಳು ಯಾರನ್ನಾಗಲಿ 6 ತಿಂಗಳಲ್ಲಿ ನಮ್ಗೆ ಅಮೌಂಟ್ ಕೊಟ್ಟಿದ್ದಾರೆ ಅಂದರೆ ಅದು ನಮ್ಮ ಸುಧಾಕರ್ ರೆಡ್ಡಿ ಒಬ್ಬರೇ, ಅವರೊಬ್ಬರೇ ನಮ್ಗೆ ಕೊಡ್ಸಿರೋದು. 6 ತಿಂಗಳಲ್ಲಿ KDBಗೆ ಹೋದ್ಮೇಲೆ 6 ತಿಂಗಳಲ್ಲಿ ಯಾರೋ ದುಡ್ಡು ಕೊಟ್ಟಿದ್ದಾರೆ ಅಂದರೆ ಅದು ನಮ್ಮ ಯಜಮಾನ್ರೊಬ್ಬರೇ, ಸುಧಾಕರ್ ಅಣ್ಣ ಒಬ್ಬರೇ ಕೊಡ್ಸಿರೋದು. 6 ತಿಂಗಳಲ್ಲಿ ದುಡ್ಡು ಬಂತು ಎಲ್ಲರಿಗೂ. ಏನು ಬಂತು, 200 ಕೋಟಿ ಕೊಡ್ತೀವಪ್ಪ, ಎಲ್ಲರಿಗೂ ಹಂಚೋಣ ಅಂತ ಹೇಳಿದ್ರು. ಅಲ್ಲಿ ಸ್ವಲ್ಪ ಸರ್ಕಾರ ಮಟ್ಟದಲ್ಲಿ ಏನು ಪ್ರಾಬ್ಲಮ್ ಇರೋದ್ರಿಂದ 13 ಜನಕ್ಕೆ ಮೊನ್ನೆ ಒಂದು ಕಂತುಗಳು ಬಂತು. 13 ಜನಕ್ಕೆ ಸುಮಾರು 21 ಎಕರೆ ಏನೋ ಬಂತು. ತಾಲೂಕು ಆಫೀಸಲ್ಲಿ ಬಂದು ಎಲ್ಲರ ಸಮ್ಮುಖದಲ್ಲಿ, ಎಲ್ಲ ರೈತರ ಸಮ್ಮುಖದಲ್ಲಿ 1 ರೂಪಾಯಿ ಇಲ್ಲದೆ ಎಲ್ಲರ ಅಕೌಂಟ್ಗಳಿಗೆ ಪೂರಾ 95 ಲಕ್ಷ ಏನು ಅವರು ಸರ್ಕಾರ ಇದಾಗಿದೆ, 95 ಲಕ್ಷ ಕೂಡ ಜಮಾ ಆಗಿದೆ. ಯಾರು 1 ರೂಪಾಯಿ ಆಗಲಿ 1 ರೂಪಾಯಿ ಆಗಲಿ, ನಂದು ಕೂಡ 20 ಎಕರೆ ಹೋಗಿದೆ, ನನ್ನ ಸ್ವಂತದ್ದು 20 ಎಕರೆ ಆಗಿದೆ. ನಮ್ಮನ್ನು ಆಗಲಿ ನಾವೆಲ್ಲ ದಾಖಲೆಗಳು ಕೊಟ್ಟಿದ್ದೀವಿ. ನಾವೇ ನಮ್ಮನ್ನು ಯಾರು 1 ರೂಪಾಯಿ ಕೇಳಿಲ್ಲ, ನಾವು ಯಾರಿಗೂ ಕೊಟ್ಟೂ ಇಲ್ಲ. ಸುಮ್ಮನೆ ಯಾರು ಪುಡಾರಿಗಳು ರೋಡಾಡುಗಳು ಅನ್ಕೊಳ್ಳೋ ಮಾತುಗಳು ಈ ಅಪ್ಪನು ತಲೆ ಕೆಡಿಸ್ಕೊಂಡು ಸುಳ್ಳು ಸುಳ್ಳು ಇದು ಕೊಡ್ತಾ ಇದ್ದಾರೆ, ಅನೌನ್ಸ್ಮೆಂಟ್ ಕೊಡ್ತಾ ಇದ್ದಾರೆ. ಲಾಭ ಇಲ್ಲದೆ ಸುಧಾಕರ್ ರೆಡ್ಡಿ ಏನೂ ಮಾಡೋದಿಲ್ಲ. ಹೌದು, ಅವ್ರು ಲಾಭ ಇಲ್ಲದೆ ಏನೂ ಮಾಡಲ್ಲ. ಚಿಂತಾಮಣಿಗೆ ಲಾಭಕ್ಕಾದ್ರೆ ಅವ್ರು ಏನಾನ ಮಾಡ್ತಾರೆ. ಚಿಂತಾಮಣಿ ರೈತರಿಗೆ, ಚಿಂತಾಮಣಿ ಜನಕ್ಕೆ ಅವ್ರ ಲಾಭಕ್ಕಾದ್ರೆ ಏನು ಬೇಕಾದ್ರೂ ಮಾಡ್ತಾರೆ. ಯಾರ್ದು ಶಾಂತಕ್ಕಾಗಲಿ ನಮ್ಮಣ್ಣ ಚೌಡಣ್ಣಿ ಅವ್ರನ್ನಾಗಲಿ ಅವ್ರಿಗೆ ಅಂತ ವಿದ್ಯೆ ಕಳ್ಸಿಕೊಟ್ಟಿಲ್ಲ. ಕಮಿಷನ್ ಮಾಡೋಕೆ ವಿದ್ಯೆ ಅವ್ರು ಕಳ್ಸಿಕೊಡ್ತಾ ಇರಲಿಲ್ಲ. ಅವ್ರು ಕಳ್ಸಿಕೊಟ್ಟಿದ್ರೆ ಅವ್ರು 10 ವರ್ಷಗಳು ಸೋಲ್ತಾ ಇರಲಿಲ್ಲ. ಅವ್ರು 10 ವರ್ಷ ಸೋಲ್ತಾ ಇರಲಿಲ್ಲ. ಶಾಂತಕ್ಕಾಗಲಿ ನಮ್ಮ ಚೌಡಣ್ಣ ಆಗಲಿ ಅವ್ರ ಕುಟುಂಬದಿಂದ ಬಂದ ವಾರಸ್ತಕ್ಕಂತೆ ಅವ್ರು ಯಾರು ಅವತ್ತು ಅವ್ರಿಗೆ ಹೇಳ್ಕೊಟ್ಟಿಲ್ಲ, ನೀನು ಲೂಟಿ ಹೊಡಿಯಪ್ಪ, ಅವ್ರು ಹೊಡಿಯಪ್ಪ, ನೀನು ಆ ಸರ್ವೆ ನಂಬರ್ ಹೊಡ್ಕೊಳ್ಳಪ್ಪ, ಈ ಕೆರೆ ಮಾಡ್ಕೊಳ್ಳಪ್ಪ ಅಂತ ಅವ್ರು ಯಾವತ್ತೂ ಹೇಳ್ಕೊಟ್ಟಿಲ್ಲ.
12/4, 2 ಎಕರೆ 3 ಗುಂಟೆ KDB acquisition ಆಗಿದೆ. ನನಗೆ ಪರಿಹಾರ ಬಂದಿದೆ. ಇವಾಗ ನಂದು ಪರಿಹಾರ ಎಷ್ಟು ಬಂದಿದೆ ಅಂದರೆ 1,97,12,500 ರೂಪಾಯಿ ಬಂದಿದೆ.
ಎಷ್ಟು?
2 ಎಕರೆ 3 ಗುಂಟೆ ಜಮೀನು ನಮ್ಮದು. ನಂದು ಏನಿದೆ, ಗೌರ್ಮೆಂಟ್ ಏನು ಫಿಕ್ಸ್ ಮಾಡಿದ್ದಾರೆ, 95 ಲಕ್ಷ ಏನು ಮಾಡಿದಾರ, ಅದು 100 ರೂಪಾಯಿ ಕಮ್ಮಿ ಆಗಿಲ್ಲ. ಎಷ್ಟು ಗೌರ್ಮೆಂಟ್ ಫಿಕ್ಸ್ ಮಾಡಿದ್ದಾರೋ ಅಷ್ಟು ಬಂದಿದೆ ನಮಗೆ. ಅದರಲ್ಲಿ ನಾವು ಯಾರಿಗೂ ಕಮಿಷನ್ ಕೊಟ್ಟಿಲ್ಲ, ಯಾರಿಗೂ ಏನು ಕೊಟ್ಟಿಲ್ಲ. ನಾವೇನು ನಮ್ದು ಏನು ಫಿಕ್ಸ್ ಮಾಡಿದಾರೋ ಅಷ್ಟು ನಮ್ಗೆ ಕ್ಲಿಯರ್ ಆಗಿ ಬಂದಿದೆ. ಇಲ್ಲಿ ಬೇರೆ ಎಲ್ಲ ರಾಜಕೀಯವಾಗಿ ಬೇರೆ ನಾಯಕರೆಲ್ಲ ಕಮಿಷನ್ ಕೊಟ್ಟಿದ್ದಾರೆ, 5 ಲಕ್ಷ ಅದು ಇದು ಅಂತ ಹೇಳಿದ, ಅದೆಲ್ಲ ಸುಳ್ಳು. KDB madam ಅವ್ರಿಗೆ, ಹರಿಶಿಲ್ಪ ಅವ್ರಿಗೆ 5 ಲಕ್ಷ ಪರ್ಸೆಂಟೇಜ್ ಡೈರೆಕ್ಟಾಗಿ ಕೇಳ್ತಾ ಇದ್ದಾರೆ, ಅದೆಲ್ಲ ಸುಳ್ಳು. ಅದೇನು ನಾವೇನು ಕೊಟ್ಟಿಲ್ಲ, 1 ರೂಪಾಯಿ ಕೊಟ್ಟಿಲ್ಲ. ನಮ್ಗೆ ಏನಿದೆಯೋ ನಮ್ದು ಕ್ಲಿಯರ್ ಆಗಿ ನಮ್ಮ ಅಮೌಂಟ್ ಬಂದಿದೆ ನಮಗೆ. ಬೇರೆ ಎಲ್ಲ ಸುಳ್ಳು ಮಾತುಗಳು ಹೇಳ್ತಾ ಇದೆ. ಇನ್ನು 2010ರಲ್ಲಿ ಮಸ್ತೇನಹಳ್ಳಿದಲ್ಲಿ 1 ಎಕರೆಗೆ ಬಂದು 20 ಲಕ್ಷ ಕಮ್ಮಿ ಇದು ಕೊಡ್ತಾ ಇದ್ರು, ಏನು ಭೂ ಪರಿಹಾರ ಕೊಡ್ತಾ ಇದ್ರು. ಅದರಲ್ಲಿ ಬಂದು 6 ಲಕ್ಷ 7 ಲಕ್ಷ ಆಲ್ರೆಡಿ ಕಮಿಷನ್ ಕೊಟ್ಟಿದ್ದಾರೆ ಅಲ್ಲಿ. ಆವಾಗ ಶಾಸಕರಾಗಿದ್ದಿದ್ದು ಜೆ ಕೆ ಕೃಷ್ಣಾರೆಡ್ಡಿ ಅವರು. ಅವ್ರಿಗೆ ಆ ಲೆಕ್ಕದಲ್ಲಿ ಆ ಲೆಕ್ಕ ತಗೊಂಡ್ರೆ ನಾವು ಅವ್ರಿಗೆ ಎಷ್ಟು ಹೋಗಿರ್ಬೋದು ಪರ್ಸೆಂಟೇಜು, ಅವ್ರು ಎಷ್ಟು ತಗೊಂಡಿದ್ದಾರೆ?
ಆವಾಗ ಕೇಳ್ಬೋದಾಗಿತ್ತಲ್ಲ ರೈತರಿಗೆಲ್ಲ, ನೀವು ಯಾಕೆ ಈ ಥರ ಇಷ್ಟು ಎಲ್ಲ ಕಮಿಷನ್ ತಗೊಂಡು ಇಷ್ಟೆಲ್ಲ ಯಾಕೆ ಇದು ಮಾಡ್ತಾ ಇದ್ದೀರಾ ಅಂತೇಳಿ ರೈತರನ್ನ ಕರೆದು ಆವಾಗ ಕೇಳ್ಬೋದಾಗಿತ್ತಲ್ಲ. ನಾವು ಯಾರಿಗೂ ಏನು 1 ರೂಪಾಯಿ ನಾವೇನು ಕಮಿಷನ್ ಕೊಟ್ಟಿಲ್ಲ ಸರ್. ಕರೆಕ್ಟಾಗಿ ನಮ್ದೇನಿದೆ ನಮ್ಗೆ ಬಂದಿದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.